ತುಂಟ ಕಣ ನೀನು, ಬಲು ತುಂಟ.
ಅಮ್ಮ ನೋಡಿ, ಹೇಳೋದೇ ಮರ್ತೆ.
ಏನಪ್ಪ
ಒಂದು ಚಿಂತೆ ಕಳೀತಿದ್ದಾಗೆ ಆ ದೇವ್ರು ಯಾಕೋ ಒಂದ್ರ ಮೇಲೆ ಒಂದು ಒಂದ್ರ ಮೇಲೆ ಒಂದು ಕಷ್ಟ ಕೊಟ್ಟು ನನ್ನ ಪರೀಕ್ಷೆ ಮಾಡ್ತಾ ಇದ್ದಾನೆ.
ಅದ್ಯಾವ ಚಿಂತೆನೋ ನಿನ್ನನ್ನು ಕಾಡ್ತಾ ಇರೋದು?
ಹೇಗೋ ಕಷ್ಟಪಟ್ಟು ಓದಿದ್ದಾಯ್ತು, ಪಾಸ್ ಆಗಿದ್ದಾಯ್ತು. ಇವತ್ತು ರೈಲ್ವೆ ಡಿಪಾರ್ಟ್ಮೆಂಟವರು ಕೆಲಸಕ್ಕೋಸ್ಕರವಾಗಿ ಕಾಲ್ ಮಾಡಿದಾರಮ್ಮ. ಅದಕ್ಕೆ ಅರ್ಜಿ ಹಾಕೋದಕ್ಕೂ ನನ್ನ ಹತ್ರ 100 ರೂಪಾಯಿನೂ ಇಲ್ಲ. ಯಾರನ್ನು ಕೇಳೋದು? ನಿನಗೆ ಗೊತ್ತು ನಾನು ಯಾರ ಹತ್ರನೂ ಏನು ಕೇಳೋದಿಲ್ಲ ಅಂತ.
ಸಮಾಧಾನ ಮಾಡ್ಕೋ ರಘು. ಭಗವಂತ ಕಷ್ಟದಲ್ಲಿರೋರಿಗೆ ಕಷ್ಟನ ಕೊಟ್ಟು ಪರೀಕ್ಷೆ ಮಾಡ್ತಾನಂತೆ. ನಾವನ್ನ ಎದುರಿಸ್ಬೇಕು. ಕೊನೆಗೊಂದು ದಿನ ನಮಗೂ ಜಯ ಸಿಗುತ್ತೆ. ಜಯ ಸಿಗೋರ್ಗೂ ನಾವು ತಾಳ್ಮೆಯಿಂದ ಕಾಯ್ಬೇಕು ಕಂದ. ಮೊನ್ನೆ ಸಿಂಧೋಳಿ ಲೋಕೇಶ್ ಅವರು ನನಗೆ ಎದುರುಗಡೆ ಸಿಕ್ಕಿದ್ರು. ರೇಣುಕಮ್ಮನವ್ರೆ, ನಿಮ್ಗೇನಾದ್ರೂ ತೊಂದರೆ ಆಯ್ತು ಅಂದ್ರೆ ಬಂದು ನನ್ನನ್ನು ವಿಚಾರಿಸಿ ನನ್ನ ಕೈಲ ಸಹಾಯ ಮಾಡ್ತೀನಿ ಅಂತ ಹೇಳಿದ್ದಾರೆ. ನಾನು ಅವ್ರನ್ನ ಹೋಗಿ ಮಾತಾಡ್ಸ್ಕೊಂಡು ಬರ್ತೀನಿ. ನೀನು ವಿಶ್ರಾಂತಿ ತಗೋತಾರಪ್ಪ, ಯಾವುದಕ್ಕೂ ಕೊರಗಬೇಡ.
ಆಯ್ತಮ್ಮ,
ಈ ತಾಯಿ ಇರೋರ್ಗು ನೀನು ಯಾವುದಕ್ಕೂ ಚಿಂತೆ ಮಾಡಬಾರ್ದು.
ನಾನು ಎಷ್ಟೊಂದು ತೊಂದರೆ ಕೊಡ್ತಾ ಇದ್ದೀನಿ ಅಲ್ವಾ ಅಮ್ಮ.
ಇಲ್ಲಪ್ಪ, ಮಕ್ಕಳನ್ನ ಸಾಕಿ ಸಲ್ವಿ ಅವರೊಂದು ದಾರಿ ಕಾಣಿಸ್ಬೇಕಾದು ಹೆತ್ತರ ಕರ್ತವ್ಯ ಅಲ್ವಾ? ಬಂದೆ, ವಿಶ್ರಾಂತಿ ತಗೋತಾರೆ.
ಇನ್ನು ನನಗೋಸ್ಕರವಾಗಿ ತಾಯಿ, ನನ್ನ ತಂದೆ ತಾಯಿಗಳು ಎಷ್ಟೊಂದು ಕಷ್ಟಪಡಬೇಕಾಗಿದೆಯೋ ಏನು. ಮೇಲಿಂದ ಮೇಲೆ ಕಷ್ಟ ಕೊಡ್ತಾನೆ ಇದ್ದೀನಿ, ತೊಂದರೆ ಕೊಡ್ತಾನೆ ಇದ್ದೀನಿ ನಾನಂತೂ. ಛ!
ಹ್ಞೂ, ಮತ್ತೆ ಗಂಡ್ಸಾಗುಟ್ಟಿ ತಂದೆ ತಾಯಿಗಳ ತಿರುಪೆ ಕಳ್ಸೋ ನಿನ್ನಂತ ಷಂಡ ಮಗನಾದ ಮೇಲೆ ಪಾಪ ನೊಂದ್ಕೊಂಡು ಇನ್ನೇನ್ ಮಾಡ್ತಾರೆ ಆ ನಿನ್ನ ತಂದೆ ತಾಯಿಗಳು.
ಅತ್ಗೆ ಅತ್ಗೆ ಅತ್ಗೆ, ಸುಮ್ ಸುಮ್ಮನೆ ಯಾಕಮ್ಮ ನನ್ನ ಮೇಲೆ ಕೆಂಡ ಕಾಡ್ತಾ ಇದೆಯಾ? ಅಲ್ಲ, ನಾನಿನ್ನ ತಲೆ ಎತ್ತಿ ನೋಡೋದಿಲ್ಲ, ನಿನ್ನ ಮಾತು ಕೂಡ ಆಡಿಸ್ತಾ ಇಲ್ಲ. ಯಾಕೆ ರೀತಿ ನಡ್ಕೊಳ್ತಾ ಇದೆಯಾ ನನ್ನ ಜೊತೆ?
ರಘು, ನೀ ನನ್ನ ಮಾತಾಡಿಸ್ತಾ ಇದ್ರು ಈ ನನ್ನ ಹೃದಯ ನಿನಗೋಸ್ಕರ ಕಾತರಿಸ್ತಾ ಇರುತ್ತೆ ರಘು. ನೋಡು, ವಿವೇಕ ಶಾಲೆಯಾಗಿ ಪ್ರಸಂಗ ಹೇಗ್ ಬರುತ್ತೋ ಆ ಕೊಡೆ ಹಿಡಿಬೇಕು. ಇನ್ನಾದ್ರೂ ಜಾಣಾಗಿ ನನ್ನ ಮಾತು ಕೇಳು. ನನ್ನ ಮಾತನ್ನು ಕೇಳಿದ್ರೆ ನಿನಗೆ ಬೇಕಾದಷ್ಟು ಹಣನ ನಾನ್ ಕೊಡ್ತೀನಿ. Please darling, please.
ಅತ್ಗೆ ಸಾಕ್ ಮಾಡಮ್ಮ, ಸಾಕ್ ಮಾಡು. ಛೆ, ನಿನ್ನ ಹೊಲಸು ಮಾತು ಕೇಳ್ತಾರೆ ನನಗೆ ತಲೆನೇ ಸಿಡ್ದೋಗ್ತಾ ಇದೆ. ನನಗೆ ಈ ಮನೇಲಿ ನಿಂತ್ಕೊಳ್ಳೋದಕ್ಕೆ ಮನ್ಸಾಗ್ತಾ ಇಲ್ಲ. ಏನಮ್ಮ, ಏನಂತ ಮಾತಾಡ್ತೀಯ ನೀನು?
ರಘು, ನೀನ್ ನನ್ನನ್ನ ಎಷ್ಟೇ ತುಚ್ಛವಾಕೊಂಡ್ರು ನನಗೆ ನಿನ್ನ ಮೇಲೆ ಸಿಟ್ಟು ಬರೋದಿಲ್ಲ. ನೋಡು, ನೀನು ನನ್ನವನಾಗಿ, ನನ್ನ ಪ್ರಿಯಕರನಾಗಿ ನಿನಗೇನೇನು ಬೇಕೋ ಎಲ್ಲ ಅನ್ಭವಿಸು. ನಿನ್ನ ಅಣ್ಣನಿಂದ ಸಿಗ್ಲಾರ್ದ ತೃಪ್ತಿನ ನಾನು ನಿನ್ನಲ್ಲಿ ಬಯಸೋದು ತಪ್ಪ? Please darling, come on darling, please. ನೋಡು, ನನ್ನ ಮಾತು ಕೇಳು, ನನ್ನ ಮಾತು ಕೇಳು ಪ್ಲೀಸ್.
ಬಿಡಿ ಅತ್ಗೆ, ಬಿಡಿ ಅತ್ಗೆ ನನ್ನ ಕೈನ.